ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಇದೆ ಅಂತೇಳಿ ನಿಮ್ಗೆ ಆಲ್ರೆಡಿ ಟೈಟಲ್ ತಮ್ಲೈನ್ ನೋಡಿ ಗೊತ್ತೇ ಆಗಿರುತ್ತೆ. ಹೌದು ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಮುಸ್ಸಂಜೆ ಸಮಯದಲ್ಲಿ ಪೂಜೆ ಮಾಡಿದಂಥ ವಿಡಿಯೋ ಇರುತ್ತೆ ಸ್ನೇಹಿತರೆ. ಯಾವ ರೀತಿ ಪೂಜೆ ಮಾಡಿದೆ, ಯಾರೆಲ್ಲ ಬಂದಿದ್ರು ನಮ್ಮ ಮನೆಗೆ, ಹಾಗೆ ಕುಂಕುಮಾರ್ಚನೆ, ಹಾಗೆಯೇ ಮಂಗಳಾರತಿ ಇರ್ಬೋದು, ಹೇಗೆಲ್ಲ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಈ ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದರೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಆ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾನೆ ಇದ್ದರೆ ನನ್ನದೇ ದೃಷ್ಟಿ ತಾಕುತ್ತೇನಪ್ಪ ಅನ್ನೋ ರೀತಿಯಾಗಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದರೆ ಆ ರೀತಿ ಅನ್ನಿಸ್ತಾ ಇದೆ, ಎದುರಿಗಿದ್ದಾಗ ಅಷ್ಟು, ಯಾಕಂದರೆ ಎಲ್ಲರೂ ಬರ್ತಾ ಇರ್ತಾರೆ ಅಂತೇಳಿ ಒಂದು ಗಡಿಬಿಡಿ ಇರುತ್ತೆ. ಮೊದಲಿಗೆ ಇಲ್ಲಿ ನಾನಿನ್ನೂ ಸ್ಯಾರಿ ಹಾಕ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ನನಗೆ ಕರೆಯೋದಕ್ಕೆ ಬಂದಿದ್ರು ಅವ್ರ ಮನೆಗೆ. ನಾನೇನು ಮಾಡಿದೆ, ಮತ್ತೆ ಬಂದಿದ್ದಾರನ್ನ ಹಾಗೆ ಕಳ್ಸೋದು ಬೇಡ ಅಂಥೇಳಿ ಇನ್ನೂ ತಲೆ ಎಲ್ಲ ಬಾಚ್ಕೊಂಡೇ ಇರಲಿಲ್ಲ. ಹಾಗೆ ಅವರಿಗೆ ಉಡಿ ತುಂಬಿ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಕಳಿಸಿ, ಇಬ್ಬರು ಬ ಒಂದು ಪುಟ್ಟ ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ನೀನು ಯಾರನ್ನೂ ಕರೆಯೋದಕ್ಕೆ ಹೋಗೋದಿಲ್ಲ ಏನಿಲ್ಲ, ಯಾರು ಬರ್ತಾರಮ್ಮ ನಮ್ಮ ಮನೆಗೆ ಅಂತೇಳಿ. ಅದಕ್ಕೆ ಹೇಳ್ತಾ ಇದ್ದೆ, ಆ ತಾಯಿ ಮಹಾಲಕ್ಷ್ಮಿನೇ ಕರೆಸ್ಕೊಳ್ತಾರೆ ನೋಡಪ್ಪ ನಿನಗೆ ಗೊತ್ತಾಗುತ್ತೆ ಅಂತೇಳಿ ಹೇಳ್ತಾ ಇದ್ದೆ. ಅಷ್ಟರೊಳಗಡೆನೆ ಅವು ಬಂದೇ ಬಿಟ್ರಲ್ವ. ಆ ಮುದ್ದು ಲಕ್ಷ್ಮಿ ಬಂದಿದ್ದಂತೂ ಅದಿನ್ನೂ ಪಾಪು ಅಂದರೆ ಒಂದು ಎರಡು ವರ್ಷದ ಪಾಪು ಇರ್ಬೋದೇನೋ ಸ್ನೇಹಿತರೆ, ಎರಡು ವರ್ಷದ್ದು ಕಡಿಮೆನೇ ಇದೆ ಅಂತಲೇ ಹೇಳ್ಬೋದು. ಪುಟ್ ಪುಟ್ಟಿಗೆ ಎಷ್ಟು ಚೆನ್ನಾಗಿ ಇನ್ನು ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾರೆ ಅನ್ನಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು. ನಂತರದಲ್ಲಿ ಇವರು ಎಲ್ಲರೂ ಬಂದರು. ಇವರೆಲ್ಲ ಇಲ್ಲೇ ನಮ್ಮನೆ ಪಕ್ಕದಲ್ಲಿರುವಂಥದ್ದು. ಅವರು ಆ ಕಡೆ ಕುತ್ಕೊಂಡಿದ್ದಾರಲ್ಲ, ಎಲ್ಲೋ ಕಲರ್ ಸೀರೆ ಬಂದ್ಬಿಟ್ಟು ನಮ್ಮ ಮನೆ ಓನರ್ ಸ್ನೇಹಿತರೆ. ಈಗ ಪೂಜೆ ಮಾಡ್ತಾ ಇರೋರು ಈ ಕಡೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಮನೆ ಇದೆ, ಅಲ್ಲಿ ಕುಂತಿರೋರು ಅಂತಾರು. ನಮ್ಮ ಮನೆ ಎದುರುಗಡೆನೇ ಒಂದು ಮನೆ ಕಾಣುತ್ತೆ ನೋಡಿ, ಆ ಮನೆಯವರು ಎಲ್ಲರೂ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತಂದರೆ ನಾಲ್ಕು ವಾರನೂ ಏನು ನಾಲ್ಕು ಶುಕ್ರವಾರ ಬರುತ್ತಲ್ವ, ನಾಲ್ಕು ಶುಕ್ರವಾರಗಳನ್ನು ಪೂಜೆ ಮಾಡಿ ನಾಲ್ಕನೇ ವಾರ ಐದು ಶು ಒಂದೊಂದು ತಿಂಗಳು ಒಂದೊಂದು ವರ್ಷದಲ್ಲಿ ಐದು ಶುಕ್ರವಾರ ಬರುತ್ತಲ್ಲ, ಐದನ್ನು ಮಾಡ್ತಾರೆ. ಮಾಡಿಬಿಟ್ಟು ಏನು ಕೊನೆಯ ವಾರ ಶುಕ್ರವಾರ ಬರುತ್ತಲ್ವ, ಅವತ್ತಿನ ದಿನ ಗ್ರ್ಯಾಂಡಾಗಿ ಮಾಡ್ತಾರೆ, ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮೂರ ಕಡೆ ನಾವು ಬೆಂಗಳೂರು ಸೈಡೆಲ್ಲ ಏನಪ್ಪ ಅಂತಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡುವಂಥದ್ದು, ಆವಾಗಲೇ ಚೆನ್ನಾಗಿ ಮಾಡುವಂಥದ್ದು ಸ್ನೇಹಿತರೆ. ನಂತರದಲ್ಲಿ ಅವರು ಎಲ್ಲ ಸ್ವಲ್ಪ ದೇವರಿಗೆ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿದ್ರು. ತುಂಬಾ ಖುಷಿ ಅನ್ನಿಸ್ತಾಯಿತ್ತು. ಹಾಗೆಯೇ ನನ್ನ ಸೀರೆ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ, ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ತಿಳಿಸಿ ನೋಡೋಣ ಸ್ನೇಹಿತರೆ.
ಅಷ್ಟರಲ್ಲಿ ಅವರಿಗೆಲ್ಲ ಉಡಿ ತುಂಬೋದಕ್ಕೆಲ್ಲ ಆ ಕಡೆಯೇ ಇಟ್ಬಿಟ್ಟಿದ್ದೆ. ಒಂದು ಪ್ಲೇಟಲ್ಲೆಲ್ಲ ಬೆಳಗ್ಗೆ ಪೂಜೆ ಮಾಡೋ ಟೈಮಲ್ಲಿ ಎಲ್ಲದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಕೊಡೋದ್ರಿಂದ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಐದು ಜನಕ್ಕೆ ಅಂತೇಳಿ ಇಟ್ಟಿದ್ದೆ. ಇಬ್ರಿಗೆ ಆಲ್ರೆಡಿ ಕೊಟ್ಟು ಕಳಿಸಿದ್ನಲ್ವ. ಇನ್ನು ಇನ್ನೂ ಒಂದು ಪಾಪು ಬಂದ್ಲು, ಮತ್ತು ಏನು ಮಾಡೋದಪ್ಪ ಅಂತೇಳಿ ಎಲೆ ಅಡಿಕೆ ಹಾಗೆಯೇ ಸ್ವೀಟು ಹಣ್ಣು ಎಲ್ಲದನ್ನು ಕೊಟ್ಟು ಅವರಿಗೂ ನಮಸ್ಕಾರ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಈ ಕಡೆ ಇದನ್ನು ಮಾಡಿ ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅವರು ಉತ್ತರಕ್ಕೆ ನೋಡ್ತಾಯಿದ್ರು ಅಂದರೆ ನಾನು ದಕ್ಷಿಣಕ್ಕೆ ಮುಖ ಮಾಡಿ ನೋಡಿ ನೋಡಿ ಕೊಡೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈ ಕಡೆಗೆ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೆ. ಮತ್ತು ಈ ಕಡೆಯೇ ಕೂತ್ಕೊಂಡ್ರು. ಏನಪ್ಪ ಪ್ರಾಬ್ಲಮ್ ಅಂತಂದರೆ ಸ್ವಲ್ಪ ದೇವ್ರಿಗೆಲ್ಲ ಕೂಡ್ಸಿದ್ವಲ್ವ, ಈ ಕಡೆ ಕೂಡು ಇನ್ನೂ ಸ್ವಲ್ಪ ಕೂಡ್ಸೋಣ ಅಂದರೆ ಒಳಗಡೆ ಓಡಾಡೋವಾಗ ಎಲ್ಲ ಇದಾಗ್ಬಿಡುತ್ತೆ. ಅಲ್ಲೇ ಇದು ಮೇಯ್ನ್ ಇದು ಬರುವಂಥದ್ದು. ಈ ಕಡೆ ಪಕ್ಕದಲ್ಲಿ ಕೂಡ್ಸೋಣ ಅಂದರೆ ಅಲ್ಲೂ ಜಾಗ ಇಲ್ಲ. ಸ್ವಲ್ಪ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೊಳ್ಬೇಕು ಸ್ನೇಹಿತರೆ. ಏನು ಮಾಡೋಂಗಿಲ್ಲ, ನಮಗೆ ಎಷ್ಟು ಜಾಗ ಇದ್ರೂ ಸಾಕಾಗೋದೇ ಇಲ್ಲ, ಇನ್ನೂ ಬೇಕು ಬೇಕು ಅನ್ನಿಸ್ತಾನೆ ಇರುತ್ತಲ್ವ. ಆ ರೀತಿ ನಂತರದಲ್ಲಿ ಅವ್ರಿಗೆಲ್ಲರಿಗೂ ಅರಿಶಿಣ ಕುಂಕುಮ ಕೊಟ್ಟು ಉಡಿ ತುಂಬಿ ನಂತರದಲ್ಲಿ ಅವರಿಂದ ಅವರಿಗೊಂದು ಆರತಿ ಮಾಡಿ ನಂತರದಲ್ಲಿ ನಾವು ಒಂದು ಅಕ್ಷತೆ ಹಾಕಿಸ್ಕೊಂಡು ಅವರಿಂದ ಆಶೀರ್ವಾದ ತೊಗೊಂಡಿದ್ದು ನೋಡ್ಕೊಂಬನ್ನಿ ಸ್ನೇಹಿತರೆ. ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ನೀವು ಎಲ್ಲ ವಿಡಿಯೋದಲ್ಲಿ ಬರ್ತೀರಾ ಯೂಟ್ಯೂಬ್ ಒಳಗೆ ವಿಡಿಯೋದಲ್ಲಿ ಅಂತ ಹೇಳಿದ್ದಕ್ಕೆ ಮಾಡ್ಕೊಳ್ಳಿ, ಅದಕ್ಕೇನಿಲ್ಲ, ನಾವು ಬರ್ತೀವಲ್ವ, ನಾವು ನೋಡ್ತೀವಿ, ನಮಗೂ ಖುಷಿಯಾಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಕೆಲವೊಂದು ಸಲ ಕೆಲ್ ಅವ್ರಿಗೆ ಕೇಳೇ ನಾವು ವಿಡಿಯೋ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅವರಿಗೂ ಏನಾದರೂ ವಿಡಿಯೋಲಿ ಬರೋ ವಿಡಿಯೋದಲ್ಲಿ ಬರೋದ್ರಿಂದ ಏನಾದರೂ ಮುಜುಗರ ಅನ್ನಿಸ್ಬೋದು, ಈ ರೀತಿ ಎಲ್ಲ ನಮಗೆ ತೋರಿಸಿದ್ದಾರೆ ಅಂತ ಅಂದ್ಕೊಳ್ಬೋದು. ಅದಕ್ಕೋಸ್ಕರ ಅವರು ನನ್ನ ಮಾತು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ಕೇಳಿಬಿಟ್ಟೆ ನಾನು ವಿಡಿಯೋ ಮಾಡುವಂಥದ್ದು. ಕೆಲವೊಬ್ಬರಿಗೆ ಇಲ್ಲಿ ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ ಸ್ನೇಹಿತರೆ, ನಾನು ಈ ಥರ ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ ಏನಂತೇಳಿ. ಅದಕ್ಕೋಸ್ಕರನೇ ಒಂದೊಂದು ಸಲ ನಾನು ರಂಗೋಲಿ ಹಾಕಿದ್ದೆಲ್ಲ ಮಾಡೋ ಟೈಮಿಗೆಲ್ಲ ನೋಡ್ತಾ ಇರ್ತಾರೆ, ಏನಕ್ಕೆ ಹಿಂಗೆ ಮಾಡ್ತಾ ಇರ್ತಾರಲ್ಲ ಇವರು ಅಂತೇಳಿ. ಅದಕ್ಕೋಸ್ಕರನೇ ನನಗೂ ಒಂಥರ ಇದು ಅನ್ನಿಸ್ತಾ ಇರುತ್ತೆ, ಹೆಚ್ಚಿಗೆ ನಾನು ವಿಡಿಯೋ ಯಾಕೆ ಹೊರಗಿಂದ ವಿಡಿಯೋ ತೋರಿಸೋದಿಲ್ಲ ಅಂದರೆ ಇದೇ ಒಂದು ಕಾರಣಕ್ಕೆ ನಾನು ಹೆಚ್ಚಿಗೆ ವಿಡಿಯೋಸ್ ಎಲ್ಲ ಇದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಆದರೂ ಒಂದೊಂದು ಸಲ ಶೇರ್ ಮಾಡ್ಕೊಂಡಿರ್ತೀನಿ ಸ್ನೇಹಿತರೆ.
ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಯಾವ ರೀತಿ ಅನ್ನಿಸ್ತು ಸ್ನೇಹಿತರೆ? ನಿಮಗೆಲ್ಲ ಇಷ್ಟ ಆಯಿತಾ? ಖಂಡಿತವಾಗ್ಲೂ ಇಷ್ಟ ಆಗಿದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಕಮೆಂಟ್ಸ್ ಮೂಲಕ ಸ್ನೇಹಿತರೆ. ಹಾಗೆಯೇ ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ರಿ, ನಿಮ್ಮ ಮನೆಗೆ ಯಾರೆಲ್ಲ ಬಂದಿದ್ದರು, ಯಾವ ರೀತಿ ಆಯಿತು ಆಚರಣೆ ಎಲ್ಲ ಅನ್ನೋದನ್ನು ಖಂಡಿತವಾಗ್ಲೂ ತಿಳಿಸಿ ಸ್ನೇಹಿತರೆ. ಯಾಕಂದರೆ ನೀವೊಂದು ಪುಟ್ಟ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ತೀರಲ್ವ, ಆವಾಗ ನನಗಂತೂ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ರಿಪ್ಲೈ ಕೊಡುವಾಗಂತೂ ಅಷ್ಟೇ ತುಂಬಾ ಖುಷಿ ಆಗ್ತಾ ಇರುತ್ತೆ ಅದನ್ನೆಲ್ಲ ಓದ್ತಾ ಇದ್ದರೆ. ನೀವೊಂದು ಸಲ ಆಯ್ ಸವಿ ಸಿಸ್ಟರ್ ಅಂತ ಕಳಿಸಿರ್ತೀರಾ, ಆಯ್ ಸವಿತಾ ಸಿಸ್ಟರ್ ಅಂತ ಕಳಿಸಿರ್ತೀ ಕಳಿಸಿರ್ತೀರ. ಅದನ್ನೆಲ್ಲ ನೋಡುವಾಗ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನಾನು ನಿಮಗೆ ರಿಪ್ಲೈ ಕೊಡ್ತಿರ್ತೀನಲ್ವ, ಅವಾಗ ನನ್ನ ಮನಸ್ಸಿಗೂ ಖುಷಿ ಆಗುತ್ತಲ್ವ. ಚಿಕ್ಕ ಪುಟ್ಟದ್ರಲ್ಲೇ ನಾವು ಖುಷಿ ಕಾಣಬೇಕು ಸ್ನೇಹಿತರೆ. ದೊಡ್ಡ ದೊಡ್ಡದೆಲ್ಲ ಆಸೆ ಎಲ್ಲ ಇದನ್ನು ಹೊತ್ಕೊಂಡು ಖುಷಿ ಪಡೋದಕ್ಕಿಂತ ಖಂಡಿತವಾಗ್ಲೂ ಚಿಕ್ಕ ಪುಟ್ಟದ್ರಲ್ಲೇ ನಾವು ಖುಷಿಯನ್ನು ಕಂಡಾಗ ಖಂಡಿತವಾಗ್ಲೂ ನಮ್ಮ ಮನಸ್ಸಿಗೂ ನೆಮ್ಮದಿ, ನಾವು ಖುಷಿಯಾಗಿರ್ತೀವಿ. ನಮ್ಮ ಮನೆ ಬಂದಾಗ ಹೇಳುವಂಥದ್ದು ಏನಂದರೆ ಸ್ನೇಹಿತರೆ, ಹೂಗಳು ಮೇಯ್ನು ಸ್ನೇಹಿತರೆ. ಹೂಗಳೆಲ್ಲ ಎಷ್ಟು ಅಲಂಕಾರ ಮಾಡಿದ್ದೀರಾ, ಹೂಗಳೆಲ್ಲ ತುಂಬಾ ಕೊಡ್ತೀರಾ ಅಂತಲೇ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಆವಾಗ ನನಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಅಜ್ಜಿಯವರು ಹಾಗೆಯೇ ಎಲ್ಲ ಅಂದರೆ ಒಂದೊಂದು ಸಲ ಊರಲ್ಲಿ ಬೈತಾಯಿದ್ರು ಸ್ನೇಹಿತರೆ. ಯಾಕಂದರೆ ಕೆಲವೊಂದು ಸಲ ಏನು ಮಾಡ್ತಿದ್ದೆ ಹೇಳ್ತಾ ಇದ್ನಲ್ವ ಯಾವಾಗಲಾದರೂ ನನ್ನ ವೀಡಿಯೋದಲ್ಲಿ, ಹೂವೆಲ್ಲ ಹೆಚ್ಚಿಗೆ ತೊಗೊಂಡು ಬಂದುಬಿಟ್ಟು ಸೂಜಿ ದಾರದಲ್ಲಿ ಕಟ್ಟೋದಕ್ಕೆ ಬರ್ತಿರ್ಲಿಲ್ವಲ್ಲ, ಸೂಜಿ ದಾರದಲ್ಲಿ ಪೋಣಿಸ್ಬಿಟ್ಟು ಎರಡು ಜಡೆ ಹಾಕ್ಕೊಂಡು ತುಂಬ ಹಾಕ್ಕೊಂಡ್ಬಿಡ್ತಿದ್ನ. ಅವಾಗ ಹೇಳ್ತಾಯಿದ್ರು, ಮುತ್ತೈದೆ ಹೂವು ಕೊಟ್ಟು ಮುಡಿಬೇಕು, ಆವಾಗಲೇ ತುಂಬಾ ಒಳ್ಳೆಯದಾಗುತ್ತೆ ನಿನಗೆ ಮುಂದೆ, ಆ ಈ ಒಬ್ಬಳೇ ಎಲ್ಲ ಮುಡ್ಕೊಂಬಿಡ್ಬೇಡ ಅಂತ ಹೇಳ್ತಾಯಿದ್ರು ಸ್ನೇಹಿತರೆ. ಅದೆಲ್ಲ ಕರೆಕ್ಟ್ ಅಲ್ವಾ? ಅವಾಗಿನ ಮಾತು ಇವಾಗಿನ ಇವಾಗಿನ ಇದರಲ್ಲಿ ಎಷ್ಟು ಸತ್ಯ ಆಗಿದೆ ಅಲ್ವಾ ಅಂತೇಳಿ ನನಗೆ ನನಗೆ ಅಂದ್ಕೊಳ್ತಿರ್ತೀನಿ ಸ್ನೇಹಿತರೆ. ಯಾರ ಮುಂದೆನೂ ಹೇಳೋದಕ್ಕೆ ಹೋಗೋದಿಲ್ಲ. ಅದು ಎಷ್ಟು ಸತ್ಯ ನೋಡಿ, ಅವಾಗ ಹೇಳಿದಂಥದ್ದು ನಿಜವಾಗ್ಲೂ ಒಳ್ಳೇದಾಯಿತು ಖಂಡಿತವಾಗ್ಲೂ ಅಂತ ಅಂದ್ಕೊಳ್ತಿರ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನನಗೆ ಅವಾಗ ಗೊತ್ತಿಲ್ಲದೆ ನಾನು ಇದನ್ನು ಮಾಡ್ತಾಯಿದ್ದೆ. ಇವಾಗ ಗೊತ್ತಾಗ ಇರೋದ್ರಿಂದ ಖಂಡಿತವಾಗ್ಲೂ ಮುತ್ತೈದೆ ಹೂವನ್ನು ಮೂರು ಜನಕ್ಕಾದ್ರೂ ಹಂಚಿ ಮುಡಿಬೇಕು ಅಂಥೇಳಿ ಹೇಳ್ತಾಯಿದ್ರು ದೊಡ್ಡವರು. ನಮ್ಮೂರಲ್ಲೆಲ್ಲ ಹಾಗೆ ಹೇಳ್ತಿದ್ರಲ್ವ, ಅದಕ್ಕೋಸ್ಕರ ಇವಾಗ ಯಾವಾಗಲೇ ಹೂವು ತೊಗೊಂಡು ಬರಲಿ ಸ್ನೇಹಿತರೆ, ತೊಗೊಂಡು ಬಂದರು ಅಟ್ಲೀಸ್ಟ್ ಒಂದಿಬ್ಬರು ಮೂವರಿಗಾದ್ರೂ ಕೊಟ್ಟು ನಂತರದಲ್ಲೇ ನಾನು ಇಟ್ಕೊಳ್ಳುವಂಥದ್ದು ಸ್ನೇಹಿತರೆ. ಅವರಿಗೂ ತುಂಬಾ ಖುಷಿ ಪಡ್ತಾರೆ ಸ್ನೇಹಿತರೆ. ಅವ್ರಿಗೂ ನಾನೊಂದು ಹೂವು ಆಗಲಿ ಏನಾದರೂ ಒಂದು ಕೊಟ್ಟಾಗಲಿ ಎಷ್ಟು ಖುಷಿ ಕಾಣುತ್ತೆ, ಖುಷಿ ಪಡ್ತಾರೆ ಅಂದರೆ ಅವ್ರ ಮುಗ್ ಮುಖದಲ್ಲಿ ಒಂದು ಕಿರುನಗೆ ಬೀರ್ತಾರೆ ನೋಡಿ ಸ್ನೇಹಿತರೆ. ಅದು ಖಂಡಿತವಾಗ್ಲೂ ಸಾವಿರಾರು ರೂಪಾಯಿ ಕೊಟ್ಟರು ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನಾನು ಈ ಥರದಲ್ಲೇ ತುಂಬಾ ಖುಷಿ ಪಡುವಂಥದ್ದು ಸ್ನೇಹಿತರೆ. ಬಿಡಿ ಕೊಡೋಣಂತೆ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಅವ್ರಿಗೆ ಒಂದು ಆ ಕ್ಷಣಕ್ಕಾದ್ರೂ ಅವ್ರ ಮನಸ್ಸಿಗೊಂದು ಖುಷಿಯನ್ನು ಕೊಟ್ಟಿರ್ತೀವಲ್ವ, ಅದನ್ನು ನಾವು ನಾವು ಖುಷಿ ಕಾಣಬೇಕು ಅಂತೇಳಿ ನನ್ನ ಅಭಿಪ್ರಾಯ ಸ್ನೇಹಿತರೆ. ನಂತರದಲ್ಲಿ ನಮ್ಮ ಮನೆಯವ್ರು ಬಂದುಬಿಟ್ಟು ಬೆಳಗ್ಗೆ ಎಲ್ಲ ಪು ಗಡಿಬಿಡಿಯಲ್ಲಿ ಹಾಗೆಯೇ ಗೃಹ ಪ್ರವೇಶಕ್ಕೆ ಹೋಗ್ಬೇಕಂತೇಳಿ ಹೋಗಿದ್ರಲ್ವ, ಸಂಜೆ ಬಂದಿದ್ದ ಸಮಯದಲ್ಲಿ ಎಲ್ಲ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆ ಮಾಡಿ ನಂತರದಲ್ಲಿ ಅವರು ಸ್ವಲ್ಪ ಎಲ್ಲ ಸಾಂಬ್ರಾಣಿ ಎಲ್ಲ ಹಾಕ್ತಾಯಿದ್ದಾರೆ ಸ್ನೇಹಿತರೆ. ಖುಷಿ ಅವರಿಗೂ, ಏನು ಸ್ವಲ್ಪ ಎಲ್ಲ ಬೇಕಂದರೆ ಮಾಡಿಕೊಡ್ತಾರೆ. ಆದರೆ ಸ್ವಲ್ಪ ಹೊತ್ತು ಹೆಚ್ಚಿಗೆ ಹೊತ್ತು ಕೂತ್ಕೊಳ್ಳೋದು ಈ ರೀತಿಯಾಗಿ ಅಂದರೆ ಎಲ್ಲ ಸ್ವಲ್ಪ ಕಷ್ಟ. ಪರವಾಗಿಲ್ಲ ಸ್ನೇಹಿತರೆ, ಅಷ್ಟಾದರೂ ನನಗೆ ಸಹಾಯ ಮಾಡಿಕೊಡ್ತಾರಲ್ಲ, ಅದಕ್ಕೊಂದು ಅವರಿಗೂ thanks ಹೇಳಬೇಕು. ಹಾಗೆಯೇ ಆ ತಾಯಿ ವರ ವರಮಹಾಲಕ್ಷ್ಮಿಗೆ ಆಗ್ಬೋದು, ಲಕ್ಷ್ಮೀನಾರಾಯಣರ ಆಶೀರ್ವಾದ, ಬಜರಂಗಿ ನನ್ನ ಬಜರಂಗಿ ಆಶೀರ್ವಾದದಿಂದ ಖಂಡಿತವಾಗ್ಲೂ ಸ್ನೇಹಿತರೆ ಭಗವಂತ ಇಲ್ಲಿ ಒಳ್ಳೆಯದೇ ಮಾಡ್ಕೊಂಬಂದಿದ್ರೆ ಇನ್ನು ಮುಂದಕ್ಕೂ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತಲೇ ನಾನು ಅಂದ್ಕೊಂಡಿರುವಂಥದ್ದು. ಇನ್ನು ಯಾರೆಲ್ಲ ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿಲ್ಲ ಅಂದ್ರೆ ನಿಮಗೆ ಅಟ್ಲೀಸ್ಟು ಸೀರೆ ಎಲ್ಲ ತೊಗೊಂಡು ಬಂದು ಮಾಡಬೇಕಂತ ಏನಿಲ್ಲ ಸ್ನೇಹಿತರೆ. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ನೀವು ಪುಟ್ಟದಾಗಿ ಒಂದು ಕಳಸ ಇಟ್ಟು ಒಂದು ಬ್ಲೌಸ್ ಪೀಸ್ ಆಗಲಿ ಸ್ನೇಹಿತರೆ, ಅಷ್ಟೂ ಇಲ್ಲ ಅಂತಂದರೆ ಒಂದು ಎಲ್ಲಾದರೂ ನಿಮ್ಮ ಹೂವಿನ ಗಿಡದಲ್ಲಿ ಒಂದು ಹೂವು ಸಿಗುತ್ತಲ್ವ, ಅದನ್ನೇ ತೊಗೊಂಡು ಬಂದು ನಿಮ್ಮ ಕೈಲಾಗಿದ್ದಷ್ಟು ನೀವು ಮಾಡಿ. ನಂತರದಲ್ಲಿ ನೆಕ್ಸ್ಟ್ ವರ್ಷಕ್ಕೆ ಯಾವ ರೀತಿ ಆಗುತ್ತೆ ಅಂತೇಳಿ ಅದನ್ನು ನೀವೇ ನೋಡ್ತೀರಾ ಸ್ನೇಹಿತರೆ. ಅಟ್ಲೀಸ್ಟ್ ಅದನ್ನು ಮಾಡೋದಕ್ಕಾಗಲ್ಲ ಅಂದರೂ ಒಂದು ಮಹಾಲಕ್ಷ್ಮಿ ಫೋಟೋ ಇತ್ತಂದರೆ ಅದ್ರ ಮುಂದೆ ಆದ್ರೂ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಒಳ್ಳೇದಂತೂ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬಂದುಬಿಟ್ಟು ಕುಂಕುಮ ಅರ್ಚನೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕುಂಕುಮದಿಂದನೂ ಮಾಡ್ಬೋದು, ಹಾಗೆಯೇ ಹೂಗಳಿಂದನೂ ಮಾಡ್ಬೋದು. ಬೆಳಗ್ಗೆ ಒಂದು ಸಲ ನಾವು ಕುಂಕುಮದಿಂದ ಅಥವಾ ಹೂವಿನಿಂದ ಮಾಡಿದ್ರೆ ಸಂಜೆ ಒಂದು ಸಲ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ನನಗೆ ಮಾಡೋದಕ್ಕೆ ಆಗಲಿಲ್ವಲ್ಲ, ಅದಕ್ಕೋಸ್ಕರ ಸಂಜೆ ಸಮಯದಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಕುಂಕುಮಾರ್ಚನೆ. ಹಾಗೆಯೇ ವ್ರತ ಕಥೆ ಇರುತ್ತಲ್ವ, ಅದನ್ನು ನಾವು ಓದ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇದೆಲ್ಲವನ್ನು ನಾನು ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವುಗಳು ಮಾಡ್ಕೊಂಡು ಬನ್ನಿ, ಒಳ್ಳೇದಾಗಲಿ ನಿಮಗೂ ಸಹಿತ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಏನು ವ್ರತಕಥೆ ಪುಸ್ತಕ ಇರುತ್ತಲ್ವ, ಶ್ರೀ ವರಮಹಾಲಕ್ಷ್ಮಿ ವ್ರತಕಥೆ ಪುಸ್ತಕ, ಅದರಲ್ಲೇ ಎಲ್ಲ ಇರುತ್ತೆ ಸ್ನೇಹಿತರೆ. ನಾವು ಯಾವ ರೀತಿ ಎಲ್ಲ ಪೂಜೆ ಮಾಡಬೇಕು, ಹೇಗೆ ಅನ್ನುವಂಥದ್ದು ಎಲ್ಲದನ್ನು. ನಂತರದಲ್ಲಿ ಪ್ರತಿ ಶುಕ್ರವಾರನೂ ನಾವು ಈ ರೀತಿಯಾಗಿ ಮಾಡ್ಕೊಳ್ಬೋದು. ನ ಇದು ಶ್ರೀ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರಂ ಅಂತ ಬರುತ್ತಲ್ವ, ಅದನ್ನು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಬೇಕಂದರೆ ಅದರಲ್ಲಿ ಕೊನೆ ಇದು ಬರುತ್ತಲ್ವ, ಅದರಲ್ಲಿ ನೋಡ್ಕೊಳ್ಳಿ, ಬೇಕಂದ್ರೆ ಗೊತ್ತಾಗುತ್ತೆ. ಏಕಕಾಲೇ ಪಠೇ ನಿತ್ಯಂ ಮಹಾಪಾಪ ವಿನಾಶನಂ, ದ್ವಿಕಾಲಂ ಯಹ ಪಠೇ ನಿತ್ಯಂ ಧನಧಾನ್ಯ ಸಮನ್ವಿತಃ, ತ್ರಿಕಾಲಂ ಯಹ ಪಠೇ ನಿತ್ಯಂ ಮಹಾಶತ್ರು ವಿನಾಶನಂ, ಮಹರ್ಲಕ್ಷ್ಮಿ ಭವೇ ನಿತ್ಯಂ ಪ್ರಸನ್ನ ವರದ ಶುಭಂ. ಲಾಸ್ಟ್ ಇದರಲ್ಲಿದೆ ಸ್ನೇಹಿತರೆ. ಏನು ಮೂರು ಸಾಲುಗಳಲ್ಲೇ ಕೊಟ್ಟಿದೆ. ನಾವು ಎಷ್ಟು ಒಂದು ಸಲ ಓದ್ಕೊಳ್ಳೋದ್ರಿಂದ ಯಾವ ರೀತಿ ಫಲ, ಎರಡು ಸಲ ಓದ್ಕೊಳ್ಳೋದ್ರಿಂದ ಏನು ಫಲಗಳು ಸಿಗುತ್ತೆ ಅಂಥೇಳಿ ಮೂರನೇ ಮೂರು ಸಲ ಹೇಳ್ಕೊಳ್ಳೋದ್ರಿಂದ ಏನು ಫಲ ಸಿಗುತ್ತೆ ಅಂತೇಳಿ. ಖಂಡಿತವಾಗ್ಲೂ ನಾವು ಇದನ್ನು ಮಾಡ್ಕೊಂಡು ಬಂದ್ವಿ ಅಂದರೆ ಅದರದ್ದು ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದಾಗಿದ್ದ ನಂತರದಲ್ಲಿ ನನ್ನ ಫೇವ್ರೇಟ್ ಹಾಡು ಈಗ ಹೇಳ್ತಾ ಇರುವಂಥದ್ದು ಅದೇನೇ. ನನ್ನ ಮಗ್ ಚಿಕ್ಕವನು ತುಂಬ ಚೆನ್ನಾಗಿ ಹೇಳ್ತಾನೆ, ಅದಕ್ಕೋಸ್ಕರ ನಾವು ಹಬ್ಬ ಮಾಡಿದಾಗೆಲ್ಲ ಪೂಜೆ ಯಾವುದೇ ಇದು ಈಗ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಆಗ್ಬೋದು, ಹಾಗೆಯೇ ಗುರುವಾರಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೀನಲ್ವ, ಆವಾಗಲೂ ಅಷ್ಟೇ ಸ್ನೇಹಿತರೆ. ಈ ಬನ್ನಿ ನೀವು ಮಂಗಳಾರತಿ ಹಾಡು ಹೇಳಿ ಅಂತೇಳಿ ಊರಲ್ಲಿದ್ದರೆ ಕರಿಬೋದು ಸ್ನೇಹಿತರೆ, ಇಲ್ಲಿ ಯಾರನ್ನು ಕರೆಯೋದಕ್ಕೆ ಹೋಗೋಣಲ್ವ. ಹಾಗಾಗಿ ಗಂಡು ಮಕ್ಕಳು ಇವರೇ, ಹೆಣ್ಮಕ್ಳು ಇವರೇ ನನಗೆ. ಹಾಗಾಗಿ ನನ್ನ ಮಕ್ಕಳಿಗೆ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕಲಿಸ್ಕೊಟ್ಟಿದ್ದೀನಿ, ಅವರು ಹೇಳ್ತಾರೆ. ದೊಡ್ಡವನಿಗೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಚಿಕ್ಕವನು ಬಂದುಬಿಟ್ಟು ತುಂಬ ಚೆನ್ನಾಗಿ ಹೇಳ್ತಾನೆ. ಅದಕ್ಕೋಸ್ಕರ ಅವನಿಗಿದು ಮ್ಯೂಸಿಕ್ ಇದರಲ್ಲೂ ಸ್ಕೂಲಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಬಂದು ಹೇಳ್ಸಿದ್ದಾರೆ, ಹಾಗಾಗಿ ಚೆನ್ನಾಗಿ ಹೇಳ್ತಾನೆ. ನನ್ನ ಜೊತೆಗೆ ತುಂಬ ಚೆನ್ನಾಗಿ ಹೇಳ್ತಾನೆ ನಾನು ಬಂದುಬಿಟ್ಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನನಗೆಲ್ಲ ರಾಗವಾಗೆಲ್ಲ ಹೇಳೋದಕ್ಕೆ ಬರೋದಿಲ್ಲ ಸ್ನೇಹಿತರೆ, ಏನಾದರೂ ಸ್ವಲ್ಪ ತಪ್ಪು ಹೇಳಿದರೆ ಕ್ಷಮೆ ಇರಲಿ. ನನಗೆ ಯಾವ ರೀತಿಯಾಗಿ ಎಷ್ಟು ಬರುತ್ತೋ ಅಷ್ಟನ್ನು ಹೇಳ್ತೀನಿ. ಹಾಗೆಯೇ ಎಲ್ಲ ಮಂಗಳಾರತಿ ಹಾಡುಗಳನ್ನು ಹೇಳಿದ ನಂತರದಲ್ಲಿ ಅಕ್ಷತೆ ಕೈಲೇ ಹಿಡ್ಕೊಂಡಿರ್ತೀವಲ್ವ, ಅಕ್ಷತೆಯನ್ನು ಎಲ್ಲ ಹಾಕಿ ನಂತರದಲ್ಲಿ ಆರತಿ ಎಲ್ಲ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಫೇವ್ರೇಟ್ ಹಾಡುಗಳೆಲ್ಲ ಬಂದುಬಿಟ್ಟು ಸ್ನೇಹಿತರೆ, ಇದು ಒಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಒಂದ, ಹಾಗೆಯೇ ನಂತರದಲ್ಲಿ ಇನ್ನೊಂದೆರಡು ಸ ಇದೆ ಸ್ನೇಹಿತರೆ, ತುಂಬಾ ಇದೆ. ಆದರೆ ನನಗೆ ಯಾವಾಗಲೂ ನಾನು ಹೇಳ್ಕೊಳ್ಳೋವಂಥ ಹಾಡುಗಳಲ್ಲಿ ಬಂದುಬಿಟ್ಟು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಒಂದಾಯ್ತಂದರೆ ಇನ್ನೊಂದು ಬರುತ್ತೆ, ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಹಾಗೆಯೇ ಇನ್ನೊಂದು ಹಾಡು ಬಂದ್ಬಿಟ್ಟು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಇದಂತೂ ಎಷ್ಟು ಅದ್ಭುತವಾಗಿದೆ ಸ್ನೇಹಿತರೆ, ತುಂಬಾ ಒಳ್ಳೊಳ್ಳೆ ಹಾಡುಗಳು ಅಂತಲೇ ಹೇಳ್ಬೋದು, ಮಂಗಳಾರತಿ ಹಾಡುಗಳು. ಹಾಗೆಯೇ ಇನ್ನೊಂದು ಬಂದ್ಬಿಟ್ಟು ನಾನು ಯಾವಾಗಲೂ ಹೇಳುವಂಥದ್ದು, ಎತ್ತಿರಾರುತಿ ಬಂದು ಮುತ್ತೈದೆಯರೆಲ್ಲರೂ ಮುತ್ತಿನಾರುತಿ ನಮ್ಮ ಮಹಾಲಕ್ಷ್ಮಿಗೆ, ಮುತ್ತಿನಾರುತಿ ನಮ್ಮ ಮಹಾಲಕ್ಷ್ಮಿಗೆ ಅಂತೇಳಿ ಇದು ಒಂದು ಒಂದು ಸ್ವಲ್ಪ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಪ್ರತಿ ಶುಕ್ರವಾರ ಹೇಳ್ಕೊಳ್ಳುವಂಥ ಹಾಡು, ನಾನು ಹೇಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಮೊಬೈಲಲ್ಲಿ ಹಾಕ್ಕೊಂಡಾದರೂ ಕೇಳ್ತಿರ್ತೀನಿ ಸ್ನೇಹಿತರೆ. ಈ ಹಾಡು ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ, ಹೇಳ್ತೀನಿ ಒಂದೆರಡು ಲೈನ್ ಅಷ್ಟೇ, ತಪ್ಪಾಗಿದ್ದರೆ ಕ್ಷಮೆ ಇರಲಿ ಸ್ನೇಹಿತರೆ. ಬಂದಾಳು ನಮ್ಮ ಮನೆಗೆ ಶ್ರೀ ಮಹಾಲಕ್ಷ್ಮೀ ಸಂಜೆಯ ಹೊತ್ತಿನಲ್ಲಿ, ಬಂದಾಳೋ ನಮ್ಮ ಮನೆಗೆ ನಿಂದಾಳೋ ಗೃಹದಲ್ಲಿ, ನಂದ ಕಂದನ ರಾಣಿ ಇಂದಿರೆ ನಮ್ಮ ಮನೆಗೆ, ಬಂದಾಳೋ ನಮ್ಮ ಮನೆಗೆ ಶ್ರೀ ಮಹಾಲಕ್ಷ್ಮೀ ಸಂಜೆಯ ಹೊತ್ತಿನಲ್ಲಿ. ನನ್ನ ಹಾಡುಗಳೆಲ್ಲ ನಿಮಗೆ ಹೇಗೆ ಅನ್ನಿಸ್ತು ಸ್ನೇಹಿತರೆ? ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಏನಾದರೂ ತಪ್ಪು ಹೇಳಿದ್ದೆ ಅಂತಂದರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊಳ್ತೀನಿ ಸ್ನೇಹಿತರೆ. ನನಗೆ ಎಷ್ಟು ಅಲ್ಪ ಸ್ವಲ್ಪ ಬರುತ್ತಲ್ಲ ಅದನ್ನು ನನಗೆ ಯಾವ ರೀತಿ ನನ್ನ ಭಕ್ತಿ ಅಂತಲೇ ಹೇಳ್ಬೋದು, ಅದನ್ನು ನಾನು ಹೇಳ್ಕೊಳ್ತೀನಿ, ಮಾಡ್ತೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಯಾರಿಗಾದ್ರೂ ಈ ರೀತಿ ಒಂದು ಇದನ್ನು ಮಾಡ್ಕೊಳ್ಬೇಕು ಅಂತ ಇದ್ದರೆ ಬದಲಾವಣೆಗಳನ್ನು ಖಂಡಿತವಾಗೂ ಮಾಡ್ಕೊಳ್ಳಿ. ನಾವು ಒಂದು ಮನುಷ್ಯರಿಗೆ ಇದನ್ನು ಮಾಡಿ ಅವರಿಂದ ಒಂದು ಇದು ಆದಾಗ ನಾವು ನೋವು ಅನುಭವಿಸೋದಕ್ಕಿಂತ ಅದು ನಮ್ಮ ಏನು ಕಷ್ಟ ಸುಖಗಳಿರುತ್ತಲ್ವ ಅದನ್ನು ದೇವ್ರ ಹತ್ರನೇ ನಾವು ಹೇಳ್ಕೊಂಡು ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವೆಲ್ಲರೂ ಅನುಸರಣೆ ಮಾಡಿ ಅಂತ ನಾನು ಇಷ್ಟ ಇರೋ ಅಂಥವ್ರು ಸ್ನೇಹಿತರೆ, ಇಷ್ಟ ಇಲ್ಲದವ್ರಿಗೆಲ್ಲ ನಾನು ಹೇಳೋದಕ್ಕೆ ಹೋಗಲ್ಲ, ಇಷ್ಟ ಇರೋ ಅಂಥವ್ರು ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆಯೇ ಇಲ್ಲಿ ಮಂಗಳಾರತಿ ಎಲ್ಲ ಆಗಿದ ನಂತರದಲ್ಲಿ ಕೆಂಪಾರತಿಯನ್ನು ಮಾಡ್ತಾಯಿದ್ದೀನಿ. ಆಗಿದ ತಕ್ಷಣವೇ ನಾನೆಲ್ಲ ಇದನ್ನು ಪೂಜೆ ಎಲ್ಲ ಮಾಡಿದ ತಕ್ಷಣವೇ ನಾನು ಮಾಡ್ತಾಯಿಲ್ಲ ಸ್ನೇಹಿತರೆ. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ನಂತರದಲ್ಲಿ ಮಾಡ್ತಾ ಇರುವಂಥದ್ದು. ಕೆಂಪಾರತಿಯನ್ನು ಮಾಡಿ ದೃಷ್ಟಿಯನ್ನು ತೆಗಿತಾ ಇದ್ದೀನಿ. ಈ ಒಂದು ಕ್ಲಿಪ್ಪಿಂಗ್ಸ್ ಬಂದುಬಿಟ್ಟು ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ಇದು ನಾನು ಆರತಿ ಮಾಡ್ತಾಯಿದ್ರೆ ಇದು ಆರತಿದು ಏನಿದೆಯಲ್ಲ ದೃಷ್ಟಿ, ಇದು ಬೆಳಕಲ್ಲಿ ಆ ತಾಯಿ ಇದ್ರ ಮೇಲೆ ಹೋಗ್ತಾ ಇದೆ. ಅದು ನೇರವಾಗಿ ನೋಡಿ ಸ್ನೇಹಿತರೆ, ನಿಮ್ಗೆ ಯಾವ ಬೇಕಂದರೆ ಅಬ್ಸರ್ವ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡಿ. ಈಗ ನೋಡಿ, ಈಗ ಕರೆಕ್ಟಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ನನಗೆ ತುಂಬಾ ಖುಷಿ ಅಂದರೆ ಖುಷಿ ಅನ್ನಿಸ್ಬಿಡ್ತು, ಅಷ್ಟು ಇಷ್ಟ ಆಯಿತು ಸ್ನೇಹಿತರೆ. ಆ ತಾಯಿ ಯಾವುದ್ರ ಮೂಲಕನಾದರೂ ಒಂದು ಸೂಚನೆಯನ್ನು, ಒಳ್ಳೆಯ ಸೂಚನೆಯನ್ನು ಕೊಡ್ತಾಳೆ ಅಂತೇಳಿ ನನ್ನ ನಂಬಿಕೆ. ಖಂಡಿತವಾಗ್ಲೂ ಅದು ಅದೇ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ನಮ್ಮ ಎಷ್ಟು ಭಕ್ತಿಯಿಂದ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡ್ತೀವಲ್ವ, ಅದಕ್ಕೆ ಖಂಡಿತವಾಗ್ಲೂ ಫಲಗಳು ಇದ್ದೇ ಇರುತ್ತೆ. ಹಾಗೆಯೇ ಕೆಂಪಾರತಿ ಎಲ್ಲ ಮಾಡಿದ ನಂತರದಲ್ಲಿ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಕೈ ಮುಗಿದು ಆ ತಾಯಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮಾಡಿರುವಂಥ ಪೂಜೆಯಲ್ಲಿ ಯಾವುದಾದ್ರೂ ಲೋಪದೋಷಗಳಾಗಿದ್ದರೆ, ಏನಾದರೂ ತಪ್ಪು ನಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ತಾಯಿ ಅಂತ ಕೇಳ್ಕೊಳ್ತಾ, ಹಾಗೆಯೇ ನಾವೊಂದು ಮಂತ್ರ ಆಗಲಿ ಒಂದು ಶ್ಲೋಕಗಳನ್ನಾಗಲಿ ಹೇಳುವಾಗ ಒಂದು ಒಂದಲ್ಲ ಒಂದು ರೀತಿಯಾಗಿ ತಪ್ಪು ಉಚ್ಚಾರಣೆ ಏನಾದರೂ ಮಾಡಿರ್ತೀವಿ, ಅದಕ್ಕೆಲ್ಲ ಕ್ಷಮೆ ಮಾಡು ಅಂತ ಹೇಳಿ ಕೇಳ್ಕೊಳ್ತಾ, ಹಾಗೆಯೇ ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ಗಂಡ ಎಲ್ಲದನ್ನು ಎಲ್ಲರೂ ಸ್ನೇಹಿತರೆ ಚೆನ್ನಾಗಿರಲಿ ಅಂತೇಳಿ ಕೇಳಿಕೊಂಡು, ಇನ್ನು ಈ ವರ್ಷ ಇಷ್ಟು ಪೂಜೆ ಮಾಡಿದ್ದೀನಿ, ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಿನದಾಗಿ ಪೂಜೆ ಮಾಡುವಂಥ ಭಾಗ್ಯವನ್ನು ಕರುಣಿಸು ತಾಯಿ ಕೊಡು ಅಂತ ಹೇಳಿ ಕೇಳ್ಕೊಳ್ತಾ ಒಂದು ಅಕ್ಷತೆಯನ್ನು ಹಾಕಿ ಆ ತಾಯಿಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಒಂದು ಮೂರು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆಗಳಿರುತ್ತಲ್ವ ಅದನ್ನು ಕೇಳ್ಕೊಳ್ಳಿ. ಕೇಳ್ಕೊಂಡು ನಾವು ಪೂಜೆ ಮಾಡ್ಕೊಳ್ಳೋದು. ಈಗ ವರ ವರಮಹಾಲಕ್ಷ್ಮಿ ಅಂದರೆ ವರ ಕೊಡುವಂಥ ತಾಯಿನೇ ಅಲ್ವಾ, ಹಾಗಾಗಿ ಪೂಜೆ ಕೇಳ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಹಾಗೆಯೇ ಪೂಜೆ ಎಲ್ಲ ಆಗಿದ ನಂತರದಲ್ಲಿ ತಾಯಿ ಮ ಮಹಾಲಕ್ಷ್ಮಿ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ತುಂಬಾ ನೋಡೋದಕ್ಕೆ ನಂದೇ ದೃಷ್ಟಿ ಆಗ್ಬಿಡುತ್ತೇನೋ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಇವತ್ತಿನ ನನ್ನ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಮುದ್ದಾದ ಲೈಕ್ ಇರಲಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.